ಮಂಡ್ಯದ ನಾಗಮಂಗಲ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆ ನಾಗಮಂಗಲ ಪಟ್ಟಣಕ್ಕೆ ಬಿಜೆಪಿಯ ಸತ್ಯ ಶೋಧನೆ ನಿಯೋಗ ಭೇಟಿ ನೀಡ್ತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಬಿಜೆಪಿ ಸತ್ಯಶೋಧನಾ ಸಮಿತಿ ತಂಡ ಭೇಟಿ ಕೊಡ್ತಾ ಇದೆ. ಅಶ್ವತ್ಥ್ ನಾರಾಯಣ್ ನೇತೃತ್ವದ ತಂಡ ಅದು. ಸೊ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಲಿದ್ದಾರೆ. ಸೊ ಮಾಹಿತಿಯನ್ನ ಪಡಿತಾರೆ. ಈ ಅದರ ಜೊತೆಗೆ ಇವತ್ತು ಬೇರೆ ಅಂದರೆ ನಿನ್ನೆ ರಾತ್ರಿ ಆರ್ ಎಸ್ ಎಸ್ ಮುಖಂಡನ ಅರೆಸ್ಟ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಎಲ್ಲಿಯ ತನಕ ಹೋಗುತ್ತೆ, ಯಾವ ರೀತಿಯಾಗಿ ಪ್ರತಿಭಟನೆ ಆಗುತ್ತೆ ಗೊತ್ತಿಲ್ಲ. ಇವತ್ತು ಆ ನಾಗಮಂಗಲ ಪಟ್ಟಣಕ್ಕೆ ಬಿಜೆಪಿಯ ಸತ್ಯಶೋಧನೆ ನಿಯೋಗ ಭೇಟಿ ಕೊಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೇರೆ ರೀತಿಯಾದ ವಾತಾವರಣ ನಿರ್ಮಾಣ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಬಿಜೆಪಿ ಟೀಮ್ ಅಲ್ಲಿ ಭೇಟಿ ಕೊಡ್ತಾ ಇದೆ. ಅಶ್ವತ್ಥ ನಾರಾಯಣ ನೇತೃತ್ವದಲ್ಲಿ ಭೇಟಿ ಆಗ್ತಾ ಇರುವಂಥ ಟೀಮ್ ಇದು. ಅಲ್ಲಿ ಹೋಗಿ ಪರಿಶೀಲನೆ ಮಾಡುತ್ತೆ. ಪ್ರಮುಖವಾಗಿ ನಾಗಮಂಗಲದಲ್ಲಿ ಏನಾಯ್ತಲ್ಲ ಘಟನೆ, ಈ ಗಣೇಶ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಏನಾಯ್ತಲ್ಲ ಅದರ ಮಾಹಿತಿಯನ್ನು ಪಡಿತಾರೆ. ಅದರ ಜೊತೆಗೆ ಆರ್ ಎಸ್ ಎಸ್ ಮುಖಂಡನ ಅರೆಸ್ಟ್ ವಿಚಾರವಾಗಿಯೂ ಕೂಡ ಮಾತನಾಡುವಂಥ ಸಾಧ್ಯತೆ ಇರುತ್ತೆ. ರಾಜಕೀಯ ಸ್ಟೇಟ್ಮೆಂಟ್ಗಳು ಕೂಡ ಬರುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಹತ್ತು ಗಂಟೆಗೆ ಬಿಜೆಪಿಯ ಸತ್ಯಶೋಧನಾ ಸಮಿತಿ ತಂಡ ನಾಗಮಂಗಲಕ್ಕೆ ಭೇಟಿ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಪ್ರಶ್ನೆಗಳು, ಅನುಮಾನಗಳು ಈಗ ವ್ಯಕ್ತವಾಗ್ತಾ ಇರುವಂಥದ್ದು. ಈಗ ಇದು ಈ ತಂಡ ಮೊದಲೇ ನಿರ್ಧಾರ ಆಗಿತ್ತು ಇವತ್ತಿಗೆ ಹೋಗಬೇಕು ಅಂತೇಳಿ. ಅಷ್ಟರಲ್ಲೇ ಅಲ್ಲಿ ಆರ್ ಎಸ್ ಎಸ್ ಮುಖಂಡನ ಅರೆಸ್ಟ್ ಆಗಿರುವಂಥ ಹಿನ್ನೆಲೆಯಲ್ಲಿ ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಮಂಡ್ಯದ ನಾಗಮಂಗಲ ಕೋಮು ಗಲಭೆಯ ಪ್ರಕರಣ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ಮುಸ್ಲಿಮರ ಈದ್ ಮಿಲಾದ್ ಹಬ್ಬಕ್ಕೆ ಪೊಲೀಸರು ಕೂಡ ಭದ್ರತೆಯನ್ನು ಕೊಟ್ಟಿದ್ದಾರೆ. ಸೊ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಆಗಬಾರದು ಅಂಥೇಳಿ ಪೊಲೀಸ್ ಕಡೆಯಿಂದ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ಜಿಲ್ಲಾದ್ಯಂತ ಎಲ್ಲ ಕಡೆ ಇವತ್ತು ಪೊಲೀಸರು ತೀವ್ರ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಮಸೀದಿ, ಈದ್ಗಾ ಮೈದಾನಗಳ ಬಳಿ ಹೆಚ್ಚಿನ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಯಾವುದೇ ರೀತಿಯಾಗಿ ಅಹಿತಕರ ಘಟನೆ ಆಗಬಾರದು ಅಂಥೇಳಿ. ಯಾಕಂದರೆ ಕಳೆದ ಒಂದು ಎರಡು ಮೂರು ದಿನಗಳ ಹಿಂದೆಯೇ ಗಣೇಶ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ಹಿಂದೂ ಮುಸ್ಲಿಂ ನಡುವೆ ಏನಾಯಿತು ಅನ್ನೋದ್ರ ಬಗ್ಗೆ ಮತ್ತೆ ಅದನ್ನು ಕೆದುಕೋದು ಬೇಡ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಇವತ್ತು ಬಿಜೆಪಿ ಟೀಮಲ್ಲಿ ಭೇಟಿ ಕೊಡ್ತಾ ಇದೆ, ಇದರ ಜೊತೆಗೆ ಆರ್ ಎಸ್ ಎಸ್ ಮುಖಂಡನ ಅರೆಸ್ಟ್ ಆಗಿದೆ ಆ್ಯಂಡ್ ಇವತ್ತು ಈದ್ ಮಿಲಾದ್ ಬೇರೆ, ಯಾವ ರೀತಿಯಾಗಿ ಭದ್ರತೆ ಇದೆ, ಜೊತೆಗೆ ಬಿಜೆಪಿ ನಾಯಕರು ಕೂಡ ಭೇಟಿ ಕೊಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಏನೆಲ್ಲ ಆಗತ್ತೆ ಇವತ್ತು ಅಲ್ಲಿ?
ಮೂರು ದಿನಗಳ ಹಿಂದೆ ಅಷ್ಟೇ ಕೂಡ ನಾಗಮಂಗಲ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಏನು ಆ, ಹಿಂದೂ ಮುಸ್ಲಿಂ ನಡುವೆ ಕೋಮು ಗಲಭೆ ಸಂಭವಿಸಿತ್ತು. ಈ ಒಂದು ವಿಚಾರ ಸಂಬಂಧಪಟ್ಟಂಗೆ ಈ ಒಂದು ಆ ವಿಚಾರ ತಣ್ಣಗಾಗುವ ಮೊದಲೇ ಈಗ ಏನು ನಿನ್ನೆ ರಾತ್ರಿ ಕೂಡ ಪಾಂಡವಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಮುಖಂಡ ಏನು ಪ್ರಚ ಪ್ರಮುಖ ಪ್ರಮುಖ ಪ್ರಚಾರ ಅಂತ ಹೇಳುವಂತಹ ಆ ಒಂದು ಹುದ್ದೆಯಲ್ಲಿರುವಂತಹ ಪಂಪವೇಲು ಎಂಬ ವ್ಯಕ್ತಿಯನ್ನ ಪೊಲೀಸರು ಅಕ್ರಮವಾಗಿ ಯಾವುದೇ ಆ ಅನುಮತಿ ಇಲ್ಲದೆ ಅವರ ವಿರುದ್ಧ ಯಾವುದೇ ಚಾರ್ಜ್ ಕೂಡ ಇಲ್ಲದೆ ಇದ್ರು ಕೂಡ ಅವರನ್ನ ಬಂಧನ ಮಾಡೋದು ಇದೀಗ ಮತ್ತಷ್ಟು ಈ ಒಂದು ಪ್ರಕರಣಕ್ಕೆ ಬೆಂಕಿ ಸುರಿದಂತಾಗಿರುವಂತದ್ದು. ಏನು ಈ ಒಂದು ಪ್ರಕರಣ ತಣ್ಣಗಾಗುವ ಮೊದಲೇ ಈಗ ಆರ್ ಎಸ್ ಎಸ್ ಪ್ರಚಾರಕರನ್ನ ಬಂಧಿಸುವಂತ ಪೊಲೀಸರ ಕೆಲಸಕ್ಕೆ ಈಗ ಅಲ್ಲಿನ ಹಿಂದೂ ಪರ ಸಂಘಟನೆಗಳು ಈಗ ರೊಚ್ಚಿಗೆದ್ದಿರುವಂತದ್ದು. ಏನಂದ್ರೆ ತಡರಾತ್ರಿ ಆರ್ ಎಸ್ ಎಸ್ ಕಚೇರಿಯಲ್ಲಿ ಸಭೆಯನ್ನ ಮಾಡ್ತಿದಂತ ವೇಳೆ ಆ ಪೊಲೀಸರು ಆರ್ ಎಸ್ ಎಸ್ ಕಚೇರಿಗೆ ನುಗ್ಗಿ ಆ ಪ್ರಚಾರ ಪ್ರಮುಖ ಆಗಿದ್ದಂತ ಪಂಪವೇಲು ಅವರನ್ನ ಬಂಧನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಈ ವೇಳೆ ಅಲ್ಲಿದ್ದಂತಹ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಪೊಲೀಸರ ವಿರುದ್ಧ ದಿಗ್ಬಂಧನ ಹಾಕಿ ಪ್ರತಿಭಟನೆ ನಡೆಸುವಂತ ಕೆಲಸವನ್ನ ಮಾಡ್ತಾರೆ. ತಡರಾತ್ರಿ ಕೂಡ ಈ ಒಂದು ವಿಷಯವನ್ನು ತಿಳಿದಂತ ಎಸ್ ಪಿ ಅವರು ಪರಿಸ್ಥಿತಿ ಗಂಭೀರವಾಗುವುದನ್ನು ಹೊರತು ಏನೋ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಪೊಲೀಸರಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ, ಇವರನ್ನ ಯಾಕೆ ಬಂಧನ ಮಾಡ್ತೀರಿ, ಬಂಧನ ಮಾಡುವಂತ ಕೆಲಸನೇ ಏನೂ ಆಗಿಲ್ಲ, ಏನು ಇಲ್ಲದೆ ಕೂಡ ಅವ್ರನ್ನ ಯಾಕೆ ಬಂಧನ ಮಾಡಿದ್ರಿ ಅಂತ ಹೇಳಿ ಪೊಲೀಸರಿಗೆ ತಿಳಿಯಲಿ ಅವರನ್ನ ಬಿಡಿಸುವಂತ ಕೆಲಸವನ್ನ ಕೂಡ ಮಾಡ್ತಾರೆ. ಜೊತೆಗೆ ಅಲ್ಲಿಂದ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಮತ್ತೆ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ಎಲ್ಲ ಒಂದು ಸಣ್ಣ ಮಿಸ್ಟೇಕ್ ನಿಂದ ಈ ಒಂದು ಘಟನೆ ಸಂಭವಿಸಿದೆ, ಯಾರು ಅನ್ಯತಾ ಭಾವಿಸಬಾರದು ಅಂತ ಹೇಳಿ ಅವರನ್ನು ಕೂಡ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಿ ಅವರನ್ನ ಬಿಡುಗಡೆಗೊಳಿಸ್ತಾರೆ. ಏನು ಹಿಂದೂಪರ ಸಂಘಟನೆಗಳ ಒಂದು ಈ ಒಂದು ಬೈಠಕ್ ಸಭೆಯಲ್ಲಿ ನಾಗಮಂಗಲ ಚಲೋ ಮಾಡ್ಲಿಕ್ಕೆ ಅಲ್ಲಿನ ಒಂದು ಆ ನಿರ್ಧಾರ ಮಾಡಲಾಗಿತ್ತು ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು ಆ ವ್ಯಕ್ತಿಯನ್ನ ಬಂಧನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಏನಕ್ಕೆ ಅಂದ್ರೆ ಏನೀಗಾಗ್ಲೇ ಕೂಡ ನಾಗಮಂಗಲ ಪಟ್ಟಣದಲ್ಲಿ ನಡೆದಂತ ಗಲಭೆಗೆ ಸಂಬಂಧಪಟ್ಟಂತೆ ಪೊಲೀಸರು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರನ್ನ ಬಂಧನ ಮಾಡಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ, ಅಂದ್ರೆ ರಾಜ್ಯದ ಎಲ್ಲಾ ಮೂಲೆಗಳಲ್ಲೂ ಕೂಡ ಏನು ನಾಗಮಂಗಲ ಚಲೋಗೆ ಕರೆ ಕೊಡ್ಲಿಕ್ಕೆ ಈ ಒಂದು ಬೈಠಕನ್ನ ನಡೆಸಲಾಗಿತ್ತು ಅನ್ನೋ ಮಾಹಿತಿ ಮೇರೆಗೆ ಅವರನ್ನ ಬಂಧಿಸಿದ್ದೀವಿ ಅಂತ ಪೊಲೀಸರು ಹೇಳ್ತಾರೆ. ಆದ್ರೆ ಇದಕ್ಕೆ ಯಾವುದೇ ಆದ ವಾರಂಟ್ ಕೂಡ ಇರಲಿಲ್ಲ, ಸರ್ಚ್ ವಾರಂಟ್ ಕೂಡ ಇಲ್ದೇನೆ ಅವರು ಪೊಲೀಸರು ಬಂಧಿಸಿದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡುವ ಮೂಲಕ ಒಂದು ರೀತಿ ಆ ಪೊಲೀಸರಿಗೂ ಕೂಡ ಈ ಒಂದು ಪ್ರಕರಣ ಅತಿರೇಕಕ್ಕೆ ಹೋಗುವಂತ ಸಾಧ್ಯತೆ ಇತ್ತು. ಜೊತೆಗೆ ಇವತ್ತು ಏನು ನಾಗಮಂಗಲ ಪಟ್ಟಣಕ್ಕೆ ಬಿಜೆಪಿ ಸತ್ಯಶೋಧನಾ ಸಮಿತಿ ನಿಯೋಗ ಇವತ್ತು ಭೇಟಿ ನೀಡಿ ಒಂದು ಪರಿಶೀಲನೆ ನಡೆಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದೆ. ಈಗಾಗಲೇ ಕೂಡ ಏನು ನಾಗಮಂಗಲ ಪಟ್ಟಣದಲ್ಲಿ ಕೋಮು ಗಲಭೆ ಹೊತ್ತಿ ಉರಿದಿದ್ದು, ಇದರಲ್ಲಿ ಸಾಕಷ್ಟು ಆಸ್ತಿ ಪಾಸ್ತಿ ಮತ್ತೆ ಹಿಂದೂಗಳು ಕೂಡ ಜೈಲು ಪಾಲಾಗಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಸತ್ಯಶೋಧನಾ ಸಮಿತಿಯ ನಿಯೋಗದ ತಂಡ ಏನು ಅಶ್ವತ್ಥನಾರಾಯಣ ನೇತೃತ್ವದಲ್ಲಿ ಭೇಟಿ ಕೊಟ್ಟು ಅಲ್ಲಿಂದ ಒಂದು ಮಾಹಿತಿಯನ್ನು ಪಡೆದು ಆ ಒಂದು ವರದಿಯನ್ನು ಕೇಂದ್ರ ಮತ್ತು ರಾಜ್ಯಕ್ಕೆ ಕಳಿಸಿಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಕೂಡ ಮತ್ತೊಂದು ಏನು ಪ್ರಕರಣದಲ್ಲಿ ಏನೇ ಇವತ್ತು ಮುಸ್ಲಿಮರ ಈದ್ ಮಿಲಾದ್ ಹಬ್ಬ ಬೇರೆ ಇದೆ. ಈ ನಿಟ್ಟಿನಲ್ಲಿ ಕೂಡ ಪೊಲೀಸರು ಈಗ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ನಾಗಮಂಗಲ ಪಟ್ಟಣದಲ್ಲಿ ಆ ಒಂದು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಜೊತೆಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಕೂಡ ಈಗ ಇನ್ನು ಅಲ್ಲಲ್ಲಿ ಕೂಡ ಪೊಲೀಸ್ ತುಕಡಿಗಳನ್ನ ನಿಲ್ಲಿಸಿ ಯಾವುದೇ ರೀತಿಯಲ್ಲೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಈ ಒಂದು ಪ್ರಕರಣದಲ್ಲಿ ಮತ್ತೆ ಹಿಂದೂ ಮುಸ್ಲಿಂ ಗಲಾಟೆ ಆಗೋದು ಬೇಡ ಅಂತ ಹೇಳಿ ಈ ಮುಸ್ಲಿಮರ ಹಬ್ಬವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತು ಒಂದು ಸೂಕ್ತ ಒಂದು ಭದ್ರತೆಯನ್ನ ಕೈಗೊಂಡಿರುವಂತದ್ದು. Hemakumar.
Yes, okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.